Hi hello friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಪಿತೃಪಕ್ಷದ ವ್ಲಾಗ್ನ ಹಾಕ್ತಾ ಇದ್ದೇನೆ. ಹಾಗಾದರೆ ನೋಡೋಣ ಬನ್ನಿ, ಪಿತೃಪಕ್ಷನ ಹೇಗೆಲ್ಲ ಆಚರಣೆ ಮಾಡ್ತಾರೆ ಅಂತ ಹೇಳಿ. ಬೆಳಗ್ಗೆಯಿಂದನೂ ಅಡುಗೆ ಮಾಡಿ, ಹಾಗೆಯೇ ಎರಡು ದಿನದಿಂದ ಇಂದ ತಿಂಡಿಗಳನ್ನೆಲ್ಲ ಮಾಡಿಕೊಂಡು ಮಾಡೋ ಪೂಜೆ ಅಂತಲೇ ಹೇಳ್ಬೋದು. ಇದನ್ನು ನೋಡಿ, ಪೂಜೆಗೆ ಈ ಥರ ರೆಡಿ ಮಾಡ್ಕೊತಾರೆ. ಮೊದಲಿಗೆ ಬರೀ ಸಿಹಿ ತಿಂಡಿಗಳನ್ನ ಹಾಕಿ ದೇವ್ರನ್ನ ಕರೆಸಿ ಪೂಜೆ ಮಾಡಿ, ಆಮೇಲೆ ನಾನ್ ವೆಜ್ನ ಹಾಕಿ ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಮನೇಲಿ ಈ ಥರ ಇಟ್ಟು ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ತಿಂಡಿಗಳಂದರೆ ಚಕ್ಲಿ, ನಿಪ್ಪಟ್ಟು, ಸಿಹಿ ಕಜ್ಜಾಯ, ಹಾಗೆಯೇ ಉಂಡೆ, ಇದೆಲ್ಲನೂ ಮನೆಯಲ್ಲೇ ಮಾಡಿರೋದು ಅಂತಲೇ ಹೇಳ್ಬೋದು. ಸ್ವೀಟು, ಖಾರ, ಹಾಗೆಯೇ ಹಣ್ಣು ಒಂದೇ ಆಚೆ ಕಡೆ ತರೋದು ಅಂತಲೇ ಹೇಳ್ಬೋದು. ನೋಡಿ, ಫಸ್ಟಿಗೆ ಬರೀ ಸ್ವೀಟನ್ನ ಇಟ್ಟು ದೇವ್ರನ್ನ ಕರೆಸಿ, ಇದು ದೇವ್ರ ಕರ್ಸಿ ಇಡೋದಕ್ಕೆ ದೇವ್ರನ್ನ ಕರೆಸಿ ಪೂಜೆ ಮಾಡ್ತಾರೆ. ಆಮೇಲೆ ನಾನ್ ವೆಜ್ನ ಇಟ್ಟು ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನೋಡೋಣ ಬನ್ನಿ ಹೇಗೆಲ್ಲ ಪೂಜೆ ಮಾಡ್ತಾರೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡ್ಕೊಬರೋಣ. ನಾನು ಮುಂದಿನ ವಿಡಿಯೋಕ್ಕೆ ವಾಯ್ಸ್ ಕೊಡ್ತೀನಿ. ಬರೀ ಪೂಜೆ ವ್ಲಾಗ್ಸ್ನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ಹಾಗಾದರೆ ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್.
ಹ್ಞೂ ಹಾಂ ಮಾಡು.
ಹ್ಞೂ, ಎಲ್ಲ ಮಡಗಿದ್ದೀರಾ? ಇರವ ಇರವ
ಇರು ಮಗಳೇ,
ಇರವ ಇರವ. ಪೂಜೆ ಮಾಡುವಾಗ ಪೂಜೆ ಮಾಡುವಾಗ ಗಂಟೆ ಬಾರಿಸ್ಬೇಕು.
ಇರು ಮಗಳೇ.
ಎದ್ದು ನಿಂತ್ಕೊ.
ಪಪ್ಪನ ಗಂಟೆ ಬರ್ತೇನೆ.
ನೀ ಗಂಟೆನೇ ಬಾರ್ಸಂಗಾರೆ.
ಹಾ ಆಯ್ತಾಯ್ತು.
ನಾನು ಗಂಟೆ.
ಎದ್ದು ನಿಂತ್ಕೊ, ಹಂಗ ಎದ್ದು ನಿಂತ್ಕೊ.
ಹಾ ಪಪ್ಪ, ನಾವು ಗಂಟೆ ಬರ್ತೇನೆ.
ಹ್ಞೂ,
ಅವ್ರು ಬಡ್ಸ ಬಡ್ಸೋಣ, ಅವಳ ಕೈಲಿ ಬಡ್ಸೋಣ.
ನೀ ಜಿಬ್ ಹಿಂಗೆ ಬಡಿಯವ, ಅವಳು ಹಿಡ್ಕೋದಿಲ್ವಲ್ಲ ಅದು.
ಬರಬೇಕು ಹೊಡಿ ಹಂಗೆ.
ಹೊಡಿ.
ಹಾ
ಹಂಗೆ ಹಂಗೆ ಹಿಡ್ಕೊ ಹೊಡಿಯವ, ಕರೆಕ್ಟಾಗಿ ಗೊತ್ತಾಯ್ತು.
ಹೊಡಿ ಮಗಳೇ.
ಜಾನು.
ಹಿಂಗೆ ಹಿಡ್ಕೊ ಮಧ್ಯದಲ್ಲಿ. ಸರಿ ನೋಡಿ, ಸರಿ ನೋಡಿ ಹಂಗೆ. ನಿಮ್ಮ ಕಂಪ್ಯೂಟರ್ ಹೊಡೆಯವ ಹಂಗೆ.
ಇಲ್ಲ,
ಅಕ್ಕಿ ಗ್ಲಾಸ್ ಮಡಗಿದ್ಯಾ? ಅಕ್ಕಿ ಗ್ಲಾಸು.
ಹೋದರ್ಸದ್ದು ಇದ್ದದ ಇಕ್ಕಿರುದು.
ಬಾಳೆಹಣ್ಣು ಎರಡು ಮೂರು ಇಲ್ಲ ಮಮ್ಮಿ
ಚೆನ್ನಾಗಿ ಕಾಣಿಸ್ತಾ ಅದಲ್ಲ.
ಹ್ಞೂ.
ಮಮ್ಮಿ ಎರಡು ಬಾಳೆಹಣ್ಣು ಕ.
ಹಾಂ ಹಾಂ ತಕೋಗು.
ನಾ ಎಷ್ಟು ಸಲ ಹೇಳಿವ್ನಿ ದೇವ್ರ.